ನೆಟ್ಟಿದ್ದಾರೆ.
ವೀಳ್ಯದಳೆ ಇದು ಮುಂಚೆ ಇಲ್ಲಿ ಸುಮಾರು ಕೃಷಿ ಮಾಡ್ತಾಯಿದ್ರು ವೀಳ್ಯ.
ಉಪ್ಪು ಹಾಕಿ ತಿನ್ನಬೇಕು ಅಂತದೆ ಗಿಡ. ಇದೀಗ ಬಿಡ್ತಾ ಉಂಟು ಅಷ್ಟೇ. ಇದು ಸುಮಾರು ಸಲ ಆಗ್ತದೆ ವರ್ಷಕ್ಕೆ. ಮಾಮಿ ಬಂದಿದ್ದಾರೆ ನೋಡಿ ಅವರಿಲ್ಲಿ.
ಏನು ಏನು ಲೈನ್ ಗುರು.
Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಎತ್ತೆ ಕಸ ಪರವಾಗಿಲ್ಲ.
ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ.
ಕಾಲು ಚಾನ್ ಕೂಡ
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವರಿಗೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ. ಅವರು ನಿನ್ನೆನೇ ಬಂದಿದ್ದಾರೆ, ನಿನ್ನೆ ರಜೆ ಇತ್ತು ಅಂತೇಳಿ. ಅವರೊಟ್ಟಿಗೆ ಮಾಮಿ ಕೂಡ ಬಂದಿದ್ದಾರೆ. ಮಾಮಿ ಒನ್ ವೀಕ್ ನಮ್ಮಲ್ಲಿ ಸ್ಟೇ ಆಗುವ ಅಂತ ಹೇಳಿ ಬಂದಿದ್ದಾರೆ. ಹಾಗೆ ಅವರು ಮನೆಯಲ್ಲಿದ್ದಾರೆ. ಅಪ್ಪ ಮತ್ತು ಇವರು ತರಕಾರಿದು ವಿಷಯ ಮಾತಾಡ್ತಿದ್ದಾರೆ, ರೆಸಿಪಿದು ಬಗ್ಗೆ ಮಾತಾಡ್ತಿದ್ದಾರೆ.
ಚೆಂಚುಲಿನಿ ಬೋಂಡು ಆಟೋನಲ್ಲಿ ಕಿತ್ತಾನ ಅಟ್ಲಿಂಜ ಅವಳಿಗೆ ಬಾರ್ಲಾಯ್ತು ಉಂಟು ಒಂದು ಚೀಟೆ ಉಂಟು ಚೇಂಚ್ ಉಂಟು ಹೆಚ್ಚು ತಿಂದು ತೊಕ್ಕುಡು
ಹಾಗೆ ತಿಂದರೆ ಚೆಂದ ಆಗ್ತದೆ, ಹೀಗೆ ತಿಂದರೆ ಚೆಂದ ಆಗ್ತದೆ ಅಂತ. ಸೊ ಅವರೆಂತ ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳುವ ಅಂತ ಬಂದದ್ದು ನಾನು. ಹಾಗೆ ಅಲ್ಲಿ ನೋಡಿ ಕಾಯ್ದೆ.
ಚೇಂಚು ಚೇಂಚುನು ಲಾಯ್ಕ್ ಉಂಟು ಬಾರ್ ಲಾಯ್ಕ್ ಚೇಂಚುನು
ತೇಂಡ್ಲಿ ಚೆಂಚುಂಡು ಸುಖ ಉಂಟು ಸಾಕೆ ಜನ ದಿಗ ಸುಖ ಆಯ್ತು
ಚೇನ್ಲಿ ಫ್ಲವರ್ ಬೇಕು ಫ್ಲವರ್ ಫ್ಲವರ್
ಬಣ್ಣು ತುಪ್ಪು
ಈ ಸಲ ಹರಿವೆ ಇಷ್ಟೇ ಮಾಡಿದ್ದು, ಯಾಕಂದರೆ ಲಾಸ್ಟ್ ಇಯರ್ ಎರಡು
ಬೇಕಾದಲ್ಲಿ ಸಂಪರ್ಕಿಸಿ.
ಓ ಇನ್ನೇ ದಾ ಬಜ್ಜಿರವಲೇನು
ಸಾಲಿತ್ತು, ಇಂಥದ್ದು ಡಬಲ್ ಡಬಲ್ ಸಾಲಿತ್ತು. ಈ ವರ್ಷ ಇಷ್ಟೇ ಮಾಡಿದ್ದು, ಮನೆಗೆ ಅಷ್ಟೇ, ಸೇಲ್ ಮಾಡಲಿಕ್ಕಿಲ್ಲ. ಅಲ್ಲಿ ಕೂಡ ಅಷ್ಟೇ ತರಕಾರಿ, ಬೆಂಡೆಕಾಯ್ದು ಒಂದು ಸಾಲುಂಟು, ಬದನೆ ಗಿಡ ಮೂರು, ಇಲ್ಲಾಂದರೆ ಮೂರು ನಾಲ್ಕು ಸಾಲು ಬದನೆ ಗಿಡ ಇರ್ತದೆ.
ಒಂದು ಒಂದೊಂದು ಫ್ರೆಶ್
ಯಾಕಂದರೆ ನಾವು ಮಾಡಿದಷ್ಟು ನಮಗೆ ಸಿಗುವುದಿಲ್ಲ ಹಣ ಸೇಲ್ ಮಾಡಿದರೆ. ಸೊ ಬೇಡ ಅಂತ ಈ ವರ್ಷದಿಂದ ಸ್ಟಾಪ್. ಮತ್ತು ಅಲ್ಲಿ ತರಕಾರಿ ಮಾಡೋದ್ರಲ್ಲಿ ಸೋಲಾರ್ ಟಾರ್ಪಲ್ ಉಂಟಲ್ಲ, ಹಾಗಾಗಿ ಅಲ್ಲಂತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇರುವ ಜಾಗದಲ್ಲಿ ಚೂರು ಚೂರು ತರಕಾರಿ ಮಾಡಿದ್ದಾರೆ.
ಬೆಂಡಿಯೂರು ಜಂತ ಜಾಂತಾನಲ್ಲಿ ಹಾಂ ಲೋಡ ನಮ್ಮ ಜಾಂತಾನಲ್ಲಿ
ಹ್ಞೂ
ಮತ್ತೆ
ಲೋಡು. ಇದು ಇಲ್ಲಿ ನೇಂದ್ರ ಗೊಣೆ ಇಲ್ಲಿ ಬೆಳೆದಿದೆ, ಅದನ್ನೀಗ ತೆಗೆದು ಅದನ್ನು ಇನ್ನು ನಾವು ಅಂಗಡಿಗೆ ಕೊಡಲಿಕ್ಕೆ
ಕೊರಂಚ ಬೆಂಡಿ ಗಿಚ್ಚಿಗಾಡು
ಐನೂರ ಮೂವತ್ತಾರು
ಉಂಟು. ಇದಕ್ಕೆ ಒಳ್ಳೆಯ ರೇಟ್ ಒಳ್ಳೆಯದುಂಟು ಇದಕ್ಕೆ.
ಮೂವತ್ತೈದು ರೂಪಾಯಿ ಕೆ ಜಿಗೆ
ಹಾಗೆ ಅದಕ್ಕಿಂತ ಮುಂಚೆ ಕೆ ಜಿಗೆ ನಲವತ್ತೈದು ಇತ್ತು, ಇವಾಗ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ, ಇವಾಗ ಮೂವತ್ತೈದು ರೂಪಾಯಿ ಕಿಲೋಗೆ.
ಅವು.
ನೆಟ್ಟಿದ್ದಾರೆ.
ವೀಳ್ಯದಳೆ ಇದು ಮುಂಚೆ ಇಲ್ಲಿ ಸುಮಾರು ಕೃಷಿ ಮಾಡ್ತಾಯಿದ್ರು ವೀಳ್ಯದಳೆದ್ದು, ಮತ್ತು ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಇಲ್ಲಿಂದ ಮಠಕ್ಕೆ ಎಲ್ಲ ಕೊಡ್ತಾಯಿದ್ರು, ಸುಬ್ರಹ್ಮಣ್ಯ ಮಠಕ್ಕೆ. ಇದು ಒಳ್ಳೆ ಡಿಮ್ಯಾಂಡ್ ಇತ್ತು. ಅಂದರೆ ಈಗ ಅಷ್ಟು ಮಾಡ್ತಾಯಿಲ್ಲ, ಅದಂದರೆ ಎಲ್ಲ ಕೆಲವು ಅದರ ಬಳ್ಳಿಗಳೆಲ್ಲ ಸತ್ತೋಗಿದೆ, ಹಾಗೆ ಈಗ ಇಷ್ಟು ಉಳಿದಿದೆ. ಇದು ಮಾವನಿಗೆ ಡೈಲಿ ತಿಂತಾರೆ ಅದನ್ನು. ಹಾಗೆ ಇದು ಮತ್ತು ಹೆಲ್ತಿಗೆ ಸಹ ಒಳ್ಳೆಯದು.
ಇನ್ನೊಂದು ಗೊನೆ, ಎರಡು ಗೊನೆ ಉಂಟು ಇವತ್ತು ಕೊಡಲಿಕ್ಕೆ ನನಗೆ ಮತ್ತು ಗಣಿಯವರಿಗೆ. ಈಗ ಹೊರಗೆ ಹೋಗ್ಲಿಕ್ಕೆ ಉಂಟು ಒಂದು ಸ್ವಲ್ಪ ವರ್ಕಿನ ಮೇಲೆ, ಹಾಗೆ ಕೊಂಡೋಗುವ ಅಂತ ಅಪ್ಪ ಹೇಳಿದರು.
ಈ ಅನ್ನು ಅಲ್ಲಿ ನೋಡು, ವಾಟರ್ ಆ್ಯಪಲ್
ವಾಟರ್ ಆ್ಯಪಲ್ ಆಗಿದೆ, ನಾನು ಸಹ ನೋಡಿರಲಿಲ್ಲ.
ಸುಮಾರಾಗಿದೆ.
ಸುಮಾರಾಗಿದೆ. ಇದರದ್ದು ಗೆಲ್ಲು ಒಂಚೂರು ಕಡಿದ್ರು, ಅದು ಅವಕಾಡದ್ದು ಚಂದ ಬರಲಿ ಗಿಡ ಅಂತ ಅದರ ಪಕ್ಕ ಇರೋದು. ಉಪ್ಪು ಹಾಕಿ ತಿನ್ನಬೇಕು.
ಫಸ್ಟಿಗೆ ಸ್ವಲ್ಪ ಹುಳಿ ಇರ್ತದೆ, ಮತ್ತು ತಿಂತ ಅದು ಸ್ವೀಟ್ ಸ್ವಲ್ಪ ಸ್ವೀಟ್ಗೆ ಅನುಭವ ಕೊಡ್ತದೆ.
ಹ್ಞೂ ಆಗ್ತದಾ?
ಇದು ಫ್ರೆಶ್
ಇನ್ನು ರೆಡ್ ಆಗಬೇಕು, ಸೂಪರ್ ಆಗ್ತದೆ. ಇಲ್ಲೆಲ್ಲ ಉಂಟು, ತುಂಬ ಆಗಿದೆ.
ತುಂಬ ಆಗಿದೆ. ಅಲ್ಲಿ ಮೇಲ್ಗಡೆ ನೋಡಿ, ತೋರಿಸಲ್ಲಿ, ಅಲ್ಲಿ ತೋರಿಸು.
ಎಲ್ಲ ಉಂಟು ನೋಡಿ, ಎಲ್ಲ ಉಂಟು ಅದರಲ್ಲಿ ಸುಮಾರು ಉಂಟು. ಇನ್ನು ಹಣ್ಣಾದಾಗ ರೆಡ್ ಆದಾಗ ಉಂಟಲ್ಲ, ಸೂಪರ್ ಕಾಣ್ತದೆ ಗಿಡ. ಇದೀಗ ಬಿಡ್ತಾ ಉಂಟು ಅಷ್ಟೇ. ಇದು ಸುಮಾರು ಸಲ ಆಗ್ತದೆ, ವರ್ಷಕ್ಕೆ ಮೂರ್ನಾಲ್ಕು ಸಲ ಆಗ್ತದೆ.
ಬದನೆ ಇಲ್ಲಿ ಅಲ್ಲಿ ಏಕ ಹಿಂಗೆ ಇದೆಯಲ್ಲ, ಹಿಂಗೆ
ಇವತ್ತು ನಮಗೆ ಒಂದು ಸ್ವಲ್ಪ ಸ್ಟವ್ ರಿಪೇರಿ ತೊಗೊಂಡು ಹೋಗ್ಲಿಕ್ಕೆ ಉಂಟು. ಅದು ಬರ್ನಲ್ಲಿದೆ ಎಂಥದ್ದು ಪ್ರಾಬ್ಲಮ್ ಉಂಟು. ಹಾಗೆ ಇವ್ರು ಇರ್ತಾರಲ್ಲ, ನನಗೆ ಲೋಡ್ ಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದೆ ಅಂತೇಳಿ ಇವರನ್ನು ಸಹ ಒಟ್ಟಿಗೆ ಕರ್ಕೊಂಡು ಹೋಗ್ತಿರೋದು. ನಾನು ಇವರು ಯಾವಾಗ ಫ್ರೀ ಇರ್ತಾರೆ ಆ ದಿವಸನೇ ಸರಿ ಮಾಡಿಸು ಅಂತ ಕಾಯ್ತಾ ಇದ್ದೆ. ಹಾಗೆ ಮತ್ತು ಕ್ಯಾನಲ್ಲಿ ಎಣ್ಣೆ ಉಂಟು, ಅದನ್ನು ಇನ್ನೊಂದು ಕ್ಯಾನಿಗೆ ಶಿಫ್ಟ್ ಮಾಡಿ ಇವತ್ತು ಮಿಲ್ಲಿಂದ ಕೊಬ್ಬರಿ ಎಣ್ಣೆ ಕೂಡ ತರಬೇಕು. ನಾವು ಮನೆಯಲ್ಲಿ ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು ಎಲ್ಲ ಕೂಡ, ಅಡಿಗೆಗೆ, ತಲೆಗೆ ಹಾಕಲಿಕ್ಕೆ, ಎಂತಕ್ಕೆ ಕೂಡ ತೆಂಗಿನ ಎಣ್ಣೆ ಯೂಸ್ ಮಾಡೋದು. ಹಾಗೆ ಈಗ ಅಲ್ಲಿಂದ ಸಹ ತಗೊಂಡು ಬರಬೇಕು.
South Canara's healthy oil, South Canara's
ನಮ್ಮ ಮನೆಯದು ತೆಂಗಿನ ಎಣ್ಣೆ ಅಲ್ಲಿ ಹನ್ನೊಂದು ಲೀಟ್ರ್ ಬಾಕಿ ಉಂಟು, ಲಾಸ್ಟ್ ಇಯರ್ ಕೊಟ್ಟದ್ದು.
Dakshina
ಸೊ ಅದು ಬಾಕಿ ಇರೋದನ್ನು ಕೊಂಡು ತಗೊಂಡು ಬರಲಿಕ್ಕೆ ಹೋಗ್ತಿರೋದು. ಹಾಗೆ ವಾ, ಇದು ನಮ್ಮ ರೋಡಿನ ಪರಿಸ್ಥಿತಿ. ಇಲ್ಲಿಂದ ಹೋಗ್ಬೇಕಂತ ಹೇಳಿದ್ರೆ ಧೈರ್ಯದಲ್ಲಿ ದೇವರ ಹೆಸರನ್ನೆಲ್ಲ ಇಟ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಸ್ಕೂಟಿಯ ಟೈರಿಗೆ ಒಂದು ಕಲ್ಲು ಸಿಕ್ಕಿದ್ರು ಟಕ್ಕಂತ ಬೀಳುದೆ.
ಗೈಸ್, ನಾವು ಹೋಗಿ ಬಂದ್ವಿ. ಅಲ್ಲಿ ಎಂತ ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೇಂದ್ರಗೊನೆ ಎಷ್ಟು ಕೆಜಿ ಇತ್ತು? ಹದಿನಾಲ್ಕು ಸಮಥಿಂಗ್ ಇತ್ತು, ಹದಿನಾಲ್ಕು ಪಾಯಿಂಟ್ ಫೋರ್ ಇತ್ತು.
ನಾಲ್ಕು.
ಆಮೇಲೆ ಅದಕ್ಕೆ ಐನೂರು ರೂಪಾಯಿ ಸಮಥಿಂಗ್ ಸಿಕ್ಕಿತ್ತು. ಅಲ್ಲಿಂದ ಆಯಿಲಿಗೆ ಹೋದ್ವಿ, ಆಯಿಲ್ ತಗೊಳ್ಳುವ ಅಂತ. ಆಯಿಲ್ ಸ್ಟಾಕ್ ಇಲ್ಲಂತೆ, ಸೊ ಈವ್ನಿಂಗ್ ಬನ್ನಿ ಸಿಗ್ತದೆ ಅಂತ ಹೇಳಿದ್ರು. ಮತ್ತೆ ಸ್ಟವ್ ರಿಪೇರಿ ಆಗುದಿಲ್ಲ ಅಂತೆ, ಅದಕ್ಕೋಸ್ಕರ ರಿಟರ್ನ್ ಮನೆಗೆ ಬರ್ತಾ ಇದ್ದೇವೆ. ಅಲ್ಲಲ್ಲಿ ಸುಮ್ಮನೆ ಯಾಕೆ ನಿಂತ್ಕೊಂಡು ವ್ಲಾಗ್ ಮಾಡೋದಂತ ಹೇಳಿ ಮಾಡಲಿಲ್ಲ. ಹ್ಮ್ ಇವಾಗ ಹೋಗುವಾಗ ನಾನು ಡ್ರೈವ್ ಮಾಡಿದ್ದೆ, ಇವಾಗ ಇವ್ರು ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಕಷ್ಟ ಆಗೋದು ಇಲ್ಲಿ ಒಂದು ಇಳಿಲಿಕ್ಕೆ ಆಯ್ತಾ. ಈ ನಿಮಗೆ
ಇವಾಗ ಸರ್ಕಸ್ ಮಾಡಿರೋನು ಈಗ ಸರ್ಕಸ್ ಸರ್ಕಸ್ ಮಾಡಿದ್ದಾನೆ
ಇಲ್ಲಿ ಬೇರೆ ಗಾಡಿ ಹತ್ಲಿಕ್ಕೆ ಕಷ್ಟ ಆಗ್ತದೆ. ರಿಕ್ಷಾದವರೆಲ್ಲ ಹೇಳಿದರೆ ಇಲ್ಲಿ ಕತ್ ಹತ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಅವರು ಕೆಲವರು ಬರುವುದೇ ಇಲ್ಲ. ನೋಡಿ, ಕಲ್ಲು ಕಲ್ಲು ಅಂದರೆ ಕಲ್ಲು, ಭಾರಿ ಕಷ್ಟ ಇಲ್ಲಿ ಹತ್ಲಿಕ್ಕೆ ಸಹ ಇಳಿಲಿಕ್ಕೆ ಸಹ.
ಅಲ್ಲಿ.
ಜಾಗೃತಿಯಲ್ಲಿ ಇಳಿಯುವುದು ನಾನು ಯಾವಾಗಲೂ ಸಹ, ಹಾಲು ಕೊಟ್ಟು ಬರುವಾಗ, ಹಾಲು ತಕೊಂಡು ಹೋಗುವಾಗ. ಕುರ ಟಿಂಕಿ, ಅವನು ಹೋಗ್ಲಿ ಅವನು ಹೋಗ್ಲಿ ಮುಂದೆ. ಆಹಾ. ನಿನ್ನೆ ಒಂದು welcome ಮಾಡಿದ್ರು ಇಬ್ರು.
ಅಲ್ಲಿ ನಿಂತಿದ್ರೆ.
ಸೀದಾ ಬಂದೀಗ ಮನೆಗೆ ಬಂದು ಅಪ್ಪ ಅತ್ತೆಗೆಲ್ಲ ಜ್ಯೂಸೆಲ್ಲ ಮಾಡಿಕೊಟ್ಟು ದನಗಳ ಹತ್ರ ಬಂದೆ. ಇವರನ್ನು ಅಪ್ಪ ನಾವು ಕಟ್ಟಿದ ಮೇಲೆ ಬದಲಿಸಲಿಲ್ಲ. ಸ್ವಲ್ಪ ಇವತ್ತು ಸೊಪ್ಪು ಇರುವಲ್ಲೇ ಕಟ್ಟಿದ್ದು. ಒಳ್ಳೆ ಸೊಪ್ಪುಂಟು ಮತ್ತು ಚಿಗುರಿದೆಲ್ಲ ಉಂಟಲ್ಲ. ಇಬ್ಬರನ್ನು ಸಹ ಕಟ್ಟುದು, ಹಾಗಾಗಿ ನನಗೆ ಅವಳೆಲ್ಲಿ ಹೋದ್ಲು ಇವಳೆಲ್ಲಿ ಹೋದ್ಲು ಅಂತ ಟೆನ್ಷನ್ ಇಲ್ಲ. ಒಬ್ಳನ್ನು ಬಿಡೋದು ಒಬ್ಳನ್ನು ಕಟ್ಟುದು ಅಂತ ಆಗುವಾಗ ಉಂಟಲ್ಲ, ಒಬ್ಬಳ ಎಲ್ಲೆಲ್ಲಿ ಇರ್ತಾಳೆ, ಅವಳನ್ನು ಹುಡುಕ್ಲಿಕ್ಕೆ ಹೋಗುವುದೇ ಒಂದು ಟೆನ್ಷನ್ ಆಗ್ತಿರ್ತದೆ. ಅಂದರೆ ಎಲ್ಲಿಯಾದರೂ ಹೋದ್ಲಾ ಅಥವಾ ಯಾವುದಾದ್ರೂ ಮರಕ್ಕೆ ಬಳ್ಳಿ ಸುತ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ ಯೋಚನೆ ಆಗ್ತಿರ್ತದೆ. ಇವಳಾದರೂ ಕರೀತಾಳೆ, ಮಂಗು ಆದರೂ ಸೌಂಡ್ ಬರ್ತದೆ, ಪುಟ್ಟ ಪುಟ್ಟಕ್ಕನಿಗೆ ವಾಯ್ಸ್ ಇಲ್ಲ, ಬರೀ ಗಾಳಿ ಮಾತ್ರ ಹ್ಞೂ ಅಂತ ಮಾತ್ರ ಹೇಳೋದು. ಹಾಗೆಯೇ ನನಗೆ ಹೆದರಿಕೆ ಆಗ್ತಿರ್ತದೆ. ಈಗ ಒಟ್ಟೊಟ್ಟಿಗೆ ಕಟ್ಟಿದರೆ ಉಂಟಲ್ಲ, ಒಬ್ಬರು ಒಟ್ಟಿಗೆ ಇರ್ತಾರೆ, ನಾನು ಇಬ್ಬರನ್ನು ಸಹ ಒಟ್ಟಿಗೆ ಬದಲಿಸಲಿಕ್ಕೆ ಸಹ ಆಗ್ತದೆ. ಅದಕ್ಕೆ ಕಟ್ಟುದು. ಅಪ್ಪ ಹೊಸತು ಬಳ್ಳಿ ಮಾಡಿದ್ದಾರೆ, ಹಾಗೆ ನನಗೆ ಸುಲಭ ಆಗ್ತದೆ. ಮಾಮಿ ಬಂದಿದ್ದಾರೆ ನೋಡಿ, ಅವರಿಲ್ಲಿ ಆಚೆ ಈಚೆ ಹೋಗ್ತಾ ಇದ್ದಾರೆ. ಪುರ ಅವರಿಗೆ ಬೋರ್ ಆಗ್ತದ ಅಂತ ಗೊತ್ತಿಲ್ಲ, ನಮಗಂತೂ ಕೆಲಸದಲ್ಲಿ ಬ್ಯುಸಿ ನಾವು. ಮತ್ತು ಆಗ ದನ ಕಟ್ಟಲಿಕ್ಕೆ ಹೋದಲ್ಲಿಂದ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಈಗ ಸಹ ಮರ್ತು ಹೋಗಿತ್ತು ವ್ಲಾಗ್. ಇವರು ನೆನಪು ಮಾಡಿದರು ಹುಲ್ಲಿಗೆ ಬರುವಾಗ ಫೋನ್ ತಗೊಂಡು ಬಾ ವ್ಲಾಗ್ ಮಾಡಲಿಕ್ಕೆ, ನಿಮಗೆ ಮರ್ತು ಹೋಗಿದ್ದೆಲ್ಲ ಅಂತ. ಹಾಗೆ ಫೋನ್ ತಗೊಂಡು ಬರಲಿಕ್ಕೆ ಹೋದ್ದು. ಮತ್ತೆಂತ ಗೊತ್ತುಂಟ, ನಮ್ಮಲ್ಲಿ ಹಾವೇರಿಯವರು ಬಂದಿದ್ದಾರೆ, ಹಾವೇರಿ ಊರಿಂದ ಅಡಿಕೆ ಸುಳಿಲಿಕ್ಕೆ, ಗಂಡ ಹೆಂಡತಿ ಮತ್ತು ಮಗು. ಹಾಗೆ ಅವರಿಗೆ ನಮ್ಮ ಹಾಗೆ ನಾವೀಗ ಎಷ್ಟೊತ್ತಿಗೆ ಚಹಾ ಕುಡಿತೇವೆ ಹಾಗೆ ಅವರಿಗೆ ಕೊಡಬೇಕು. ಅದು ಎರಡು ಕೆಲಸ ಆಗುವಾಗ ಸುಮಾರು ಹೊತ್ತಾಗ್ತದೆ, ಸುಮಾರು ಹೊತ್ತು ಹೋಗ್ತದೆ, ಹೊತ್ತು ಹೋಗುವುದೇ ಗೊತ್ತಾಗುವುದಿಲ್ಲ. ಇವತ್ತು ಬೆಳಗಿಂದ ಈಗ ಸಂಜೆ ನಾಲ್ಕು ಗಂಟೆ ಆಯಿತು, ಈಗ ಹೇಗೆ ಆಯಿತು ಅಂತಲೇ ಗೊತ್ತಾಗೋದಿಲ್ಲ. ಹ್ಞೂ ಹಾಗೆ ನಮಗೆ ಅದು ಒಬ್ಬರು ಹೇಳಿದರು, ಹಾವೇರಿಯಿಂದ ಕೆಲಸಕ್ಕೆ ಬರ್ತಾರೆ, ಆಗ್ಬೋದಾ ಅಡಿಕೆ ಸುಲಿಲಿಕ್ಕೆ ಅಂತ. ಹಾಗೆ ಬರಲಿ ಅಂತ ಹೇಳಿದ್ವಿ. ಈಗ ಸುಲಿತಿದ್ದಾರೆ ಅವರು, ಒಳ್ಳೆ ಅಡಿಕೆ ಸುಲಿತಾರೆ. ಗಂಡ ಹೆಂಡತಿ ಬೆಳಿಗ್ಗೆ ಆರೂವರೆಗೆ ಕೂರ್ತಾರೆ, ಅಡಿ ಅಡಿಕೆ ಸುಲಿಲಿಕ್ಕೆ ಕೂತ್ರೆ ಸಂಜೆ ಏಳು ಗಂಟೆಗೆ ಸ್ಟಾಪ್ ಮಾಡ್ತಾರೆ. ಚಹಾ ತಿಂಡಿ ರಾತ್ರಿ ಒಂದು ಊಟ ಎಕ್ಸ್ಟ್ರಾ ಕೊಡಬೇಕಷ್ಟೇ, ಬಿಟ್ಟರೆ ತುಂಬ ಕಷ್ಟ ಇಲ್ಲ. ಅವ್ರು ನಮ್ಮಲ್ಲಿ ಸ್ಟೇ ಆಗ್ತಾರೆ ಎಷ್ಟು ದಿವಸ ಅಡಿಕೆ ಉಂಟು ಅಷ್ಟು ದಿವಸ. ಹ್ಞೂ ಈಗ ಹುಲ್ಲಿಗೆ ಬಂದಿದ್ದೇವೆ. ಇವರು ಮುಂಚೆ ಬಂದಿದ್ದಾರೆ, ನಾನು ಫೋನ್ ತರಲಿಕ್ಕೆ ಹೋಗಿ ಅವರಿಗೆ ಚಹಾ ಎಲ್ಲ ಕೊಟ್ಟು ಬಂದೆ. ದನಗಳು ಹೊಳೆಗೆ ಹೋಗಿದ್ದಾರೆ, ನೋಡಿದ್ರಾ ದನಗಳು? ಅವರು ಆಚೆ ಇದ್ರಾ ಅಂತ ಮತ್ತೊಮ್ಮೆ ನೋಡಬೇಕು. ಹೊಳೆ ದಾಟಿ ಆಚೆ ಹೋಗ್ಬಾರ್ದಲ್ಲ, ಹುಲ್ಲು ಮಾಡಿ ಹೋಗುವ.
ಅಲ್ಲಿ ಕೊಂಕ ಅಂತಾರೆ, ಕೊಂಕ ಮಾತ್ರ
ಹುಲ್ಲಾಯಿತು ಒಂದು ಕಟ್ಟ, ನಾನು ಮತ್ತು ಗಣಿಯವರು ಸೇರಿ ಮಾಡಿದ್ವಿ. ಇವತ್ತು ಟಿಂಕಿ ಸಹ ಬಂದಿದ್ದ, ಟಿಂಕಿ ಚಂಡಿಯಾಗಿ ಬಂದಿದ್ದಾನೆ ಫುಲ್.
ಮಂಗಗಳ ಉಪದ್ರ ಅಂದರೆ.
ನಾವು ಕಟ್ಟ ನೋಡಲಿಕ್ಕೆ ಬಂದ್ವಿ. ಇಲ್ಲಿ ನೋಡಿ ನೀರೆಲ್ಲ ನಿಂತಿದೆ, ಇಲ್ಲೆಲ್ಲ ಒಣಗಿ ಹೋಗಿತ್ತು, ಈಗ ನೀರೆಲ್ಲ ಬಂದು ಚೆಂದಾಗಿದೆ ಪ್ಲೇಸ್. ಈಗ ಎಷ್ಟು ಚಂದ ಅಲ್ಲ, ಕ್ಲೀನಾಗಿರ್ತದೆ. ಇನ್ನು ಎಲೆಗಳೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅಲ್ಲಲ್ಲಲ್ಲಲ್ಲಿ ಬಿದ್ದುಕೊಂಡಿರ್ತದೆ, ಎಲೆ ಎಲ್ಲ ಬಿದ್ದು ಸ್ಟಾಕ್ ಆಗ್ತದೆ. ಹ್ಞೂ ಎಷ್ಟು ಚಂದ ಅಲ್ಲಿ ಪ್ಲೇಸ್. ಆ್ಯಕ್ಚುಲಿ ಫೋನಲ್ಲಿ ನೋಡೋದಕ್ಕಿಂತ ಒರಿಜಿನಲ್ ಆಗಿ ನೋಡಲಿಕ್ಕೆ ಚಂದ ಅಲ್ಲ ಗಣಿ, ಎಷ್ಟು ಚಂದ ಉಂಟು ನೋಡಿ ಅಂತೆ.
ಹ್ಞೂ ಏ ಹ್ಞೂ ಏ
ಕುಟ್ಟು ನನ್ನೊಟ್ಟಿಗೆ ಆಟ ಆಡುದು ಅಂತಲ್ಲ ಅಕ್ಕ ಅಕ್ಕ.
ಹ್ಞೂ ಹೌದು,
ಅಯ್ಯೋ
ನೀವು ಕೊಟ್ಟ.
ಅವಳ ಅಮ್ಮ ಇಲ್ಲಿದ್ದಾಳೆ.
ಹ್ಞೂ ಕೊಟ್ಟ.